ಇಲ್ಲಿ ದಾವಣಗೆರೆಯಲ್ಲಿ ಒಂದು ಫ್ಲೆಕ್ಸ್ ಹಾಕಿದ್ರು, ಛತ್ರಪತಿ ಶಿವಾಜಿ ಮಹಾರಾಜರು ಅಫ್ಜಲ್ ಖಾನನ ಹೊಟ್ಟೆ ಹರಿದ್ರು. ಅದೇನು ಕಾಲ್ಪನಿಕ ಅಲ್ಲ, ಕಟ್ಟು ಕಥೆ ಅಲ್ಲ, ಅದು ಕಲ್ಪನೆಯಿಂದ ಬರೆದಂಥ ಚಿತ್ರ ಅಲ್ಲ, ಅದು ಇತಿಹಾಸ, ಐತಿಹಾಸಿಕವಾದಂಥ ಘಟನೆ. ಯಾವ ವ್ಯಕ್ತಿ ಅಫ್ಜಲ್ ಖಾನ್ ವಿಜಯಪುರದಿಂದ ಹೊರಟು ಪ್ರತಾಪಗಡವರೆಗೆ ಹೋಗಬೇಕಾದ್ರೆ ಹಳ್ಳಿ ಹಳ್ಳಿಯಲ್ಲಿ ಹಿಂದೂಗಳ ಹತ್ಯೆ, ಹಿಂದೂ ದೇವಸ್ಥಾನ ಒಡೆದ್ರು. ಛತ್ರಪತಿ ಶಿವಾಜಿಯ ಮನೆದೇವರು ತುಳಜಾ ಭವಾನಿ, ಅಂಬಾ ಭವಾನಿ ದೇವಸ್ಥಾನವನ್ನು ಒಡೆದು ಹಾಕಿದ. ಸೊ ಅಂಥ ದ್ರೋಹಿ, ಹಿಂದೂ ದ್ರೋಹಿಯಾದಂಥ ಅಫ್ಜಲ್ ಖಾನನನ್ನು ಕೊಂದಿದ್ದು ಇತಿಹಾಸ ಇದೆ ರೀ. ಸೊ ಇತಿಹಾಸದ ಆ ಚಿತ್ರ ಬರೆದ್ರೆ ಇವತ್ತಿನ ಮುಸ್ಲಿಮರಿಗೆ, ಇವತ್ತಿನ ಕಾಂಗ್ರೆಸ್ನವರಿಗೆ ನಿಮಗೇನು ಹೊಟ್ಟೆ ಉರಿರಿ? ಇತಿಹಾಸ ಇದೆ. ಅಫ್ಜಲ್ ಖಾನನ ವಂಶ ಇವತ್ತಿಗೂ ಜೀವಂತ ಇದೆಯಾ? ಹಾಗಾದ್ರೆ ಅಫ್ಜಲ್ ಖಾನನ ಇವತ್ತಿನ ಮುಸ್ಲಿಮರಿಗೆ ಅಫ್ಜಲ್ ಖಾನ ಸಂಬಂಧನೇ ಇಲ್ಲ. ಅದನ್ನು ತೆಗಿಬೇಕು, ತೆಗಸ್ಬೇಕು ಅಂತ ಹೇಳಿ ಮುಸ್ಲಿಮರು ಏನಾದ್ರೂ ನೀವು ವಿರೋಧ ಮಾಡಿದ್ರೆ ಹಾಗಾದ್ರೆ ಅಫ್ಜಲ್ ಖಾನದ ವಂಶ ನಿಮ್ಮಲ್ಲಿದೆ, ನೀವು ಹಿಂದೂ ವಿರೋಧಿಗಳಿದ್ರೆ, ನೀವು ದೇವಸ್ಥಾನ ವಿರೋಧಿಗಳಿದ್ದೀರಿ ಅನ್ನೋದು ಸಿದ್ಧ ಆಗುತ್ತೆ. ಹಾಗಾದ್ರೆ ನಾವು ಛತ್ರಪತಿ ಶಿವಾಜಿ ವಂಶಜರಿದ್ದೀವಿ, ನಮ್ಮಲ್ಲೂ ಹಿಂದೂ ರಕ್ತ ಇದೆ. ಸೊ ಆ ಫ್ಲೆಕ್ಸ್ ಹಾಕಿದ್ದಕ್ಕೆ ಕಾಂಗ್ರೆಸ್ಸಿನ ಒಬ್ಬ ಮಂತ್ರಿ ಮಾತನಾಡೋದೇನದು? ಎಲ್ಲಿ ಬೇಕಾದಲ್ಲಿ ನೀವು ಹಾಕ್ತಾರೆ, ಏನ್ ಬೇಕಾದ್ ಮಾಡ್ತಾರೆ, ನಿಮ್ಮ ಒದ್ದು ಒಳಗೆ ಹಾಕ್ತೀನಿ. ಸ್ವಾಮಿ, ಇಂಥ ಒದ್ದು ಒಳ ಹಾಕೋದು ನಾವು ಭಾಳ ನೋಡಿದೀವಿ, ಕೇಸುಗಳು ಹಾಕೋದು, ಕೇಸ್ನಿಂದ ಹೆದರ್ಸೋದು ಭಾಳ ನೋಡಿದೀವಿ. ಈ ರೀತಿ ಹೆದರ್ಬೇಡ್ರಿ, ಇತಿಹಾಸ ಓದೆ. ನಾನೇ ಆ ಸ್ವಾ ಆ ನಮ್ಮ ಇವರಿಗೆ ಮಂತ್ರಿಗಳಿಗೆ ಶಿವಾಜಿಯ ಪುಸ್ತಕ ಕೊಟ್ಟು ಬರ್ತೀನಿ. ನಾನು ಛತ್ರಪತಿ ಶಿವಾಜಿಯ ಇತಿಹಾಸದಲ್ಲಿ ಪುಸ್ತಕ ಕೊಟ್ಟು ಬರ್ತೀನಿ, ಸ್ವಾಮಿ ಇದನ್ನು ಓದಿ. ಅಂಥ ಛತ್ರಪತಿ ಶಿವಾಜಿ ಹೋರಾಟ ಮಾಡಿದ್ರಿಂದ ಇವತ್ತು ನೀವು ಮಂತ್ರಿ ಆಗಿದ್ರೆ, ಇವತ್ತು ನಾವು ಬದುಕ್ತಾ ಇದೀವಿ ದೇಶ ಅಂತ ಹೇಳಿ ಹಿಂದೂ ಆಗಿ ಬದುಕ್ತಾ ಇದ್ರೆ because of Chhatrapati Shivaji. ಅಂಥವನ ಶೌರ್ಯವನ್ನ ನಾವು ಪ್ರದರ್ಶನ ಮಾಡಿದ್ರೆ ತಪ್ಪೇನ್ರಿ? ತಪ್ಪೇನು? ಅಫ್ಜಲ್ ಈ ಔರಂಗಜೇಬನ ಕಟೌಟ್ ಹಾಕಿದ್ರಲ್ಲ ಶಿವಮೊಗ್ಗದಲ್ಲಿ, ಬೆಂಗಳೂರಲ್ಲಿ, ಬೆಳಗಾಂನಲ್ಲಿ, ಔರಂಗಜೇಬ್ ಔರಂಗಜೇಬ್ ಒಬ್ಬ ದೇಶದ್ರೋಹಿ. ಔರಂಗಜೇಬ್ ಸಾವಿರಾರು ಲಕ್ಷಾಂತರ ದೇವಸ್ಥಾನ ಹೊಡೆದಂಥವನು, ಕಾಶಿ ದೇವಸ್ಥಾನ ಹೊಡೆದಂಥವನು.
ಛತ್ರಪತಿ ಶಿವಾಜಿಯ ಮಗ ಸಂಭಾಜಿಯನ್ನ ಮೂವತ್ತೆಂಟು ಪೀಸ್ ಮಾಡಿದಂಥ ನೀಚ ಔರಂಗಜೇಬ್, ಔರಂಗಜೇಬನ ಕಟೌಟ್ ಹಾಕಿದರೆ ನಿಮಗೆ ನಡೆಯುತ್ತಾ? ನಿಮಗೂ ಕತ್ತರಿಸ್ತಾರೆ ಇದೇ ಔರಂಗಜೇಬನ ಮಾನಸಿಕತೆ ಇರುವಂಥವ್ರು ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಛತ್ರಪತಿ ಶಿವಾಜಿಯ ಇತಿಹಾಸವನ್ನ ಅವಮಾನ ಮಾಡಕ್ ಹೋಗ್ಬೇಡಿ. ನಾವು ಮುಂದಿನ ಬಾರಿ ದಾವಣಗೆರೆಯ ನಗರದ ಎಲ್ಲ ಗಣೇಶನ ಎದುರುಗಡೆಗೆ ಛತ್ರಪತಿ ಶಿವಾಜಿಯ ಫೋಟೋವನ್ನ, ಭಾವಚಿತ್ರವನ್ನ ಹಾಕ್ತೀವಿ. ತಡೀರ್ ನೋಡೋಣ ತಾಕತ್ತಿದ್ರೆ. ಆ
ಕೇಸ್ ಆಗಿದೆ, ಅದನ್ನು ಪರ ಹೋರಾಟ ಮಾಡುವಂತ ಗಡಿ.
ಇಲ್ಲೇ ಸರ್ಕಾರ ಇದೆ, ಅವ್ರ ಕಡೆಗೆ ಅಧಿಕಾರ ಇದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ. ಸೊ ಇದನ್ನೇ ಅಧಿಕಾರದ ದುರುಪಯೋಗ, ಅಧಿಕಾರದ ಎಲ್ಲ ರೀತಿಯ ಹಿಂದೂ ವಿರೋಧಿಗಳನ್ನು, ಹಿಂದೂಗಳನ್ನು ಹತ್ತಿಕ್ಕುವಂಥ ಪ್ರಯತ್ನವನ್ನು ಎಲ್ಲ ರೀತಿ ಮಾಡ್ತಾ ಇದೆ. ಇವತ್ತು ನಾನು ಜೇವರ್ಗಿ ತಾಲೂಕಾ ಜೇರಟಿಗೆಯಲ್ಲಿ ದೊಡ್ಡ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಸೇರುವಂಥ ಗಣ ಗಜಾನನ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಯಿತು. ನಿನ್ನೆ ಬಂದ ರಾತ್ರಿ ನೋಟಿಸ್ ಕೊಡ್ತಾರೆ, ಗಡಿಪಾರ್, ನೀವು ಪ್ರವೇಶ ಮಾಡಂಗಿಲ್ಲ ಅಂತೇಳಿ, ಕಲಬುರಗಿ ಜಿಲ್ಲೆ. ಇಂಥವು ಬಹಳಷ್ಟು ಆಗಿದ್ದಾವೆ, ಆಗ್ತಾ ಇದ್ದಾವೆ, ಮಾಡ್ತಾರೆ. ಈ ಕಾಂಗ್ರೆಸ್ನವ್ರದ್ದು ಹುಟ್ಟಿದಾಗಿಂದ ಹಿಡಿದು ಇಲ್ಲೇ ಇಲ್ಲಿ ತನಕ ಎದನ್ನೇ ಮಾಡ್ತಾ ಬಂದಿದ್ದಾರೆ. Yes sir.
Hindu ಸಮಾಜದಲ್ಲಿ ಸಮಾನತೆ ಇಲ್ಲ, ಅದರಿಂದಾಗಿ ಮತಾಂತರ ಜಾಸ್ತಿ ಆಗ್ತಾ ಇದಾವೆ, ಅದ್ರಲ್ಲಿ ತಪ್ಪೇನಿಲ್ಲ ಅಂತ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ.
ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಇವತ್ತು ನಿಮ್ಮ ಸ್ಟೇಟ್ಮೆಂಟನ್ನು ನೋಡಿದ್ದೀವಿ. ಹಿಂದೂ ಧರ್ಮದಲ್ಲಿ ಸಮಾನತೆ ಇಲ್ಲ ಅನ್ನುವಂಥ, ಅದಕ್ಕೆ ಅವರೆಲ್ಲ ಕ್ರಿಶ್ಚಿಯನ್ರಾಗ್ತಾ ಇದ್ದಾರೆ, ಮತಾಂತರ ಆಗ್ತಾ ಇದ್ದಾರೆ ಅಂತನ್ನುವಂಥ ಹೇಳಿಕೆಯನ್ನು ಕೊಟ್ಟರೆ. ಹೌದು, ನಾನು ಒಪ್ಕೊಳ್ತೇನೆ, ನಮ್ಮಲ್ಲಿ ಇವತ್ತಿಗೂ ಕೂಡ ಡಾಕ್ಟರ್ ಅಂಬೇಡ್ಕರ್ ಕನಸು ನನಸಾಗಿಲ್ಲ. ಡಾಕ್ಟರ್ ಅಂಬೇಡ್ಕರ್ ಯಾವುದಕ್ಕೋಸ್ಕರ ಹೋರಾಟ ಮಾಡಿದ ಸಾಮಾಜಿಕ ನ್ಯಾಯ, ಆರ್ಥಿಕ ನ್ಯಾಯ, ಅವ್ರಿಗೆ ಎಲ್ಲ ರೀತಿಯ ನ್ಯಾಯ ಸಿಗಬೇಕು ಅನ್ನುವಂಥದ್ದು ಏನು ಒಂದು ಹಿಂದುಳಿದವರು ಅನ್ನುವಂಥದ್ದು ಏನಿದ್ದಾರೆ ಅವ್ರಿಗೆ ಸಿಕ್ಕಿಲ್ಲ ಅಂತನ್ನುವಂಥದ್ದು ಇವತ್ತಿಗೂ ನಾನು ಒಪ್ಕೊಳ್ತೀನಿ. ಆದರೆ ಇದರರ್ಥ ಮತಾಂತರ ಆಗಬೇಕು, ಮತಾಂತರ ಆದ ತಕ್ಷಣನೂ ಎಲ್ಲ ಸಮಾನತೆ ಆಗತ್ತೆ, ಮೂರ್ಖತನ. ಹಾಗಾದರೆ ನೀವೇ ನೀವೇ ಪ್ರಕಟ ಮಾಡಿದಂಥ ಇವತ್ತಿನ ಜಾತಿಯ ಹಿನ್ನೆಲೆಯಲ್ಲಿ ಬ್ರಾಹ್ಮಣ ಕ್ರಿಶ್ಚಿಯನ್ ಎಲ್ಲಿದ್ ಬಂತ್ರಿ ಇದು? ಕ್ರಿಶ್ಚಿಯನ್ ಅಂದ್ರೇ ಕ್ರಿಶ್ಚಿಯನ್ ಯಾಕಾಗಿದ್ದಾನೆ ನಿಮ್ಮ ಪ್ರಕಾರ? ಕ್ರಿಶ್ಚಿಯನ್ ಯಾಕಾಗಿದ್ದಾನೆ? ನನಗೆ ಇಲ್ಲಿ ಅಸ್ಪೃಶ್ಯತೆ, ನನಗೆ ಸಮಾನತೆ ಇಲ್ಲ, ನನಗೆ ನಾನು ಮುಟ್ಸ್ಕೊಳ್ಳಲ್ಲ, ಅದು ಇದು ಅಂತ ಹೇಳಿ ನಿಮಗೆ ಕ್ರಿಶ್ಚಿಯನ್ ಆದ್ಮೇಲೆ ಕ್ರಿಶ್ಚಿಯನ್ ಅಂತ ಆಗಬೇಕಲ್ಲ. ಬ್ರಾಹ್ಮಣ ಕ್ರಿಶ್ಚಿಯನ್ ಹಂಗಾದ?
ಅಥವಾ ಶೆಟ್ಟಿ ಕ್ರಿಶ್ಚಿಯನ್ ಹೇಗದ, ಒಕ್ಕಲಿಗ ಕ್ರಿಶ್ಚಿಯನ್ ಹೇಗದ, ಲಿಂಗಾಯತ ಕ್ರಿಶ್ಚಿಯನ್ ಹೇಗದ? ಅವನು ಅಲ್ಲೂ ಜಾತಿಗಳನ್ನು ನಿರ್ಮಾಣ ಮಾಡಿದ್ರಲ್ಲ ನೀವೇ. ಅಂದರೆ ಜಾತಿಗಳನ್ನು ಒಡೆದು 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 ಮತಾಂತರಕ್ಕೆ ಪ್ರೋತ್ಸಾಹ ಕೊಡುವಂತ ಮಾನಸಿಕತೆ ಮಾನ್ಯ ಸಿದ್ದರಾಮಯ್ಯನವರದು. ಸಮಾನತೆ ಇಲ್ಲ, ಸ ನಮ್ಮಲ್ಲಿ ಸಾಕಷ್ಟು ಗೊಂದಲ. ಹೌದು, ಒಪ್ಕೊಳ್ಳೋಣ. ಅದರ ಅರ್ಥ ಮತಾಂತರ ಆಗ್ಬೇಕಾ? ಮತಾಂತರ ಆದ ತಕ್ಷಣ ಎಲ್ಲವೂ ಸಮಸ್ಯೆ ಪರಿಹಾರ ಆಗತ್ತಾ? ಬಡ ಶ್ರೀಮಂತನ ಆಗ್ಬಿಡ್ತಾನ, ಅಸ್ಪೃಶ್ಯ ಅಸ್ಪೃಶ್ಯ ಆಗ್ಬಿಡ್ತಾನ? ತೋರ್ಸ್ಕೊಡ್ಲಿ. ನಾನು ಸವಾಲು ಹಾಕ್ತಾ ಇದ್ದೇನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ. ಕ್ರಿಶ್ಚಿಯನ್ ಆದಂಥವನು, ಯಾವ ಒಬ್ಬ ಹರಿಜನ ಕ್ರಿಶ್ಚಿಯನ್ ಆದಂಥವನು, ಅಲ್ಲಿ ಕ್ರಿಶ್ಚಿಯನ್ರ ಒಳಗಡೆಗೆ ಅವ್ರಿಗೆ ಬೇರೆನೇ ಸಪರೇಟ್ ಚರ್ಚ್ ಇದೆ. ಅವ್ರ ಮದುವೆ ಮಾಡ್ಕೊಳ್ಳೋದು ಸಪರೇಟ್. ಅವ್ರು ಹರಿಜನ ಕ್ರಿಶ್ಚಿಯನ್ ಆದಂಥವರಲ್ಲೇ ಮದುವೆಗಳಾಗ್ತವೆ. ಯಾರು ಇವತ್ತು ಬ್ರಾಹ್ಮಣ ಕ್ರಿಶ್ಚಿಯನ್ ಆಗಿದ್ದಾನೆ, ಹರಿಜನ ಕ್ರಿಶ್ಚಿಯನ್ ಮತ್ತು ಬ್ರಾಹ್ಮಣ ಕ್ರಿಶ್ಚಿಯನ್ ಮದುವೆ ಆಗೋಲ್ಲ ಅಲ್ಲಿ. ಯಾಕೆ ಡಿಫರೆನ್ಸ್ ಯಾಕೆ ಹಾಗಾದ್ರೆ? ತೋರಿಸಿ ನೋಡೋಣ ಎಲ್ಲಿ ಸಮಾನತೆ ಇದೆ. ಸೊ ಮತಾಂತರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ, ನೀವು ವಾಪಸ್ ತಗೊಳಾಯ್ತು. ಮತಾಂತರದಿಂದನೇ ಮಣಿಪುರ್, ಮತಾಂತರದಿಂದನೇ ಅಸ್ಸಾಂ, ಮತಾಂತರದಿಂದನೇ ಮೇಘಾಲಯ, ಇಲ್ಲೆಲ್ಲ ಗಲಾಟೆ ಆಗ್ತಾ ಇರೋದೇ ಮತಾಂತರದ ಪರಿಣಾಮದಿಂದ ಅಂತ ಅನ್ನೋದು ನಿಮ್ಗೆ ಗೊತ್ತಿಲ್ವಾ? ಸೊ ಮತಾಂತರ ಆಗಕ್ಕೆ ನಾವು ಕೊಡೋದಿಲ್ಲ, ಇದನ್ನು ತಡೀತೀವಿ, ನೀವು ನಿಮ್ಮ ಹೇಳಿಕೆಯನ್ನು ವಾಪಸ್ ತಗೊಳ್ಬೇಕು ಅಂತನ್ನುವಂಥದ್ದು ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ.